That is yesterday twenty seventh March twenty seventh C O ಹತ್ರನೂ ಹೋಗಿ ಪ್ರತ್ಯೇಕವಾಗಿ ಏನು ರಾಜ್ಯ ಮಟ್ಟದ ಸಂಘ ಅವರು ಪಿ ಡಿ ಒಗಳ ಗ್ರೇಡ್ ಬಿ ಗ್ರೇಡ್ ಸಂಘ ಮಾಡ್ಕೊಂಡಿದ್ದಾರೆ, ಅವರ ರೆಪ್ರೆಸೆಂಟೇಷನಿಂದ ಸಿ ಒಗೂ ಕೂಡ ಒಂದು ಮನವಿ ಕೊಡ್ತಾರೆ, ಈ ಗ್ರಾಮ ಪಂಚಾಯತ್ ಸದಸ್ಯನ ಸದಸ್ಯತ್ವ ರದ್ದುಗೊಳಿಸಬೇಕು ಅಂತ. ಜೊತೆಗೆ ಎಸ್ ಪಿ ಅವ್ರಿಗೂ ಕೂಡ, ಜಿಲ್ಲಾ ವರಿಷ್ಠಾಧಿಕಾರಿಗಳು ಕೂಡ ಮನವಿ ಕೊಡ್ತಾರೆ. ಜಿಲ್ಲಾ ವರಿಷ್ಠಾಧಿಕಾರಿಗಳು ಏನಂತಾರೆ, ನಿಮಗೆ ಬ್ಲಡ್ ಏನಾದ್ರು ಬಂದಿದೆಯಾ ಅಂತ ಕೇಳ್ತಾರೆ. It is clearly seen in the footage, C C T ಫುಟೇಜಲ್ಲಿ first ಬಂದು ಕೈ ತಳಿಸ್ತಾನೆ, ತಳಿತಾನೆ, ಕೈ ಹೊಡಿತಾನೆ. ನಂತರ ಮತ್ತೆ ಹೋಗಿ, it is pre plan, ಮತ್ತೆ ಹೋಗಿ ಮಾರಕಾಸ್ತ್ರಗಳನ್ನ ತಗೊಂಬರ್ತಾನೆ, ಕಬ್ಬಿಣದ ಮಾರಕಾಸ್ತ್ರಗಳನ್ನ ತಂದು he wants to murder the P D O. It is clearly seen in the C C T V. So the intention is clearly proved. ಆದರೂ ಕೂಡ ತ್ರೀ not seven ಸೆಕ್ಷನ್ನ ಇನ್ಕ್ಲೂಡ್ ಮಾಡಲ್ಲ ಜಿಲ್ಲಾ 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 ವರಿಷ್ಠಾಧಿಕಾರಿಗಳು, ಎಸ್ ಪಿ ಅವರು, ಜಿಲ್ಲಾ ವರಿಷ್ಠಾಧಿಕಾರಿಗಳು ಯಾವ್ಯಾವುದೋ ಪ್ರೆಷರಿಂದ ಇವತ್ತು ಸೆಕ್ಷನ್ ತ್ರೀ not ಸೆವೆನ್ನ ಈ ಕ್ಷಣಕ್ಕೂ ಕೂಡ ಅವ್ರನ್ನ ಅರೆಸ್ಟ್ ಮಾಡಿಲ್ಲ.